ಓಂ ನಮೋ ಭಗವತೆ ವಾಸುದೇವಾಯ. ನಾನಿವತ್ತಿನ ವಿಡಿಯೋದಲ್ಲಿ ಯಾಕೆ ಮೊದಲಿಗೆ ಒಂದು ವಿಷ್ಣುವಿನ ಮಂತ್ರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಮಂತ್ರದ ಹಿಂದೆ ಒಬ್ಬ ಚಿಕ್ಕ ಬಾಲಕನ ತಪಸ್ಸಿದೆ, ಅವನ ನೋವಿದೆ. ಮಲತಾಯಿ ಧೋರಣೆಗೆ ಅವನು ಬೇಸತ್ತು ನೊಂದು ಎಲ್ಲವನ್ನ ತ್ಯಜಿಸಿ ಕಾಡಿಗೆ ಹೋಗಿ ತಪಸ್ಸು ಮಾಡಿ ಒಬ್ಬ ಪುಟ್ಟ ಬಾಲಕ ವಿಷ್ಣುವಿನನ್ನೇ ಒಲಿಸಿಕೊಂಡಂಥ ಕತೆ ಇದೆ. ನಾವು ರಾತ್ರಿ ಸಮಯದಲ್ಲಿ ತುಂಬ ಸ್ಟಾರ್ಸ್ನ ನೋಡ್ತೀವಿ, ಚುಕ್ಕಿಗಳನ್ನ ನೋಡ್ತೀವಿ. ಆದರೆ ಅದರಲ್ಲಿ ಒಂದು ಮಾತ್ರ ತುಂಬ ಮಿನುಗ್ತಾ ಇರುತ್ತೆ, ಹೊಳಿತಾ ಇರುತ್ತೆ. ಆ ಹೊಳೆಯುವ ಒಂದು ನಕ್ಷತ್ರದ ಹಿಂದಿನ ಕತೆ ನಾನಿವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಥರ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ. ಇವತ್ತಿನ ಕತೆ ಇದು ಸತ್ಯಯುಗ ಅಥವಾ ಕೃತಾಯುಗ, ಆಗ ಒಂದು ಕೋಟ್ಯಾಂತರ ವರ್ಷಗಳ ಹಿಂದೆ ನಡೆದಿರೋದು. ಆ ಒಂದು ಕತೆ ಏನಿದೆ ಎಲ್ರಿಗೂ ಕೂಡ ನೋಡಿದವ್ರಿಗೆ ತುಂಬ ಒಂದು ನೋವು ಉಂಟಾಗುತ್ತೆ. ಈಗಿನ ಕಾಲದಲ್ಲೂ ಕೂಡ ಅದೇ ಮಲತಾಯಿ ಧೋರಣೆ ಇದೆ, ಆವಾಗಿನ ಕಾಲದಲ್ಲೂ ಕೂಡ ಮಲತಾಯಿ ಧೋರಣೆ. ಎಲ್ಲೂ ಅಷ್ಟೇ, ಒಂದು ಹೆಣ್ಣು ತಾಯಿಯಾಗಿ ಓಕೆ, ಮಲತಾಯಿಯಾಗಿ ಯಾಕೆ ಇಷ್ಟು ಒಂದು ಕ್ರೂರಿ ಅನ್ನೋದು ಗೊತ್ತಿಲ್ಲ. ಇವತ್ತಿನ ಕಥೆಯಲ್ಲಿ ಈ ಮಲತಾಯಿ ಧೋರಣೆಯಿಂದ ಹುಡುಗ, ಈ ಮಲತಾಯಿಯ ಧೋರಣೆಯಿಂದ ಒಬ್ಬ ಪುಟ್ಟ ಐದು ವರ್ಷದ ಬಾಲಕ ನೊಂದು ವಿಷ್ಣುವಿನ ತಪಸ್ಸನ್ನು ಮಾಡಿ ಒಂದು ಅವನದೇ ಒಂದು ಪ್ರಪಂಚವನ್ನು ಪಡ್ಕೊತಾನೆ, ಅವನದೇ ಆದಂಥ ಒಂದು ಲೋಕವನ್ನು ಪಡ್ಕೊತಾನೆ. ಆ ಕಥೆಯನ್ನು ನಾನಿವತ್ತು ಇಲ್ಲಿ ಹೇಳ್ತಾ ಇದ್ದೀನಿ. ಈ ಪುಟ್ಟ ಹುಡುಗ ಏನಿದ್ದಾನೆ ಅವನ ಹೆಸರು ಧ್ರುವ. ಈ ಧ್ರುವನ ತಂದೆ ಉತ್ತನ ಪಾದ ಅಂತ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಇಬ್ಬರು ಹೆಂಡತಿ ಇಬ್ಬರು ಹೆಂಡತಿಯರಿರ್ತಾರೆ. ಹಿರಿಯ ಹೆಂಡತಿ ಸುನೀತಿ ಮತ್ತು ಚಿಕ್ಕವಳು ಸುರುಚಿ ಅಂತ. ಇಬ್ರಿಗೂ ಕೂಡ ಇಬ್ಬರು ಹೆಂಡತಿಯರಿಗೂ ಕೂಡ ಇಬ್ಬರು ಗಂಡು ಮಕ್ಕಳಿರ್ತಾರೆ. ಮೊದಲನೆಯವನು ಧ್ರುವ ಮತ್ತು ಎರಡನೆಯವನು ಉತ್ತಮ. ಇಬ್ಬರು ಗಂಡು ಮಕ್ಕಳು ಇರ್ತಾರೆ. ಈ ಇಬ್ಬರು ಗಂಡು ಮಕ್ಳಿಗೆ ಈ ಇಬ್ಬರು ಗಂಡು ಮಕ್ಕಳನ್ನ ರಾಜ ಒಂದೇ ಪ್ರೀತಿಯಿಂದ ನೋಡ್ತಿರ್ತಾನೆ. ಆದರೆ ಇಬ್ಬರು ಹೆಂಡತಿಯರ ಮುಂದೆ ಆ ಪ್ರೀತಿನ ತೋರಿಸ್ಕೊಳ್ಳೋಕೆ ತೋರಿಸಿಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ರಾಜನಿಗೆ ಕಿರಿಯ ಹೆಂಡತಿ ಮೇಲೆ ತುಂಬ ಪ್ರೀತಿ. ಹಿರಿಯ ಹೆಂಡ್ತಿನ ಅವನು ಲೆಕ್ಕಕ್ಕೆ ಇಟ್ಕೊಂಡಿರೋದಿಲ್ಲ. ಕಿರಿಯ ಹೆಂಡತಿ ಅಂದರೆ ಅಷ್ಟು ಪ್ರೀತಿ ಇರುತ್ತೆ, ಅವಳ ಜೊತೆ ತುಂಬ ಒಡನಾಟ ಇರುತ್ತೆ. ಹೀಗೆ ಒಂದು ದಿನ ಏನಾಗುತ್ತೆ, ಧ್ರುವ ಆಟ ಆಡ್ಕೊಂಡು ಅರಮನೆಗೆ ಬರ್ತಾನೆ. ಆ ಸಮಯದಲ್ಲಿ ಧ್ರುವನ ತಂದೆ ಧ್ರುವನ ತಂದೆ ಅರಮನೆಯಲ್ಲಿ ಕೂತಿರ್ತಾನೆ. ಅವನ ತೊಡೆಯ ಮೇಲೆ ಅವನ ತಮ್ಮ, ಕಿರಿಯ ಹೆಂಡತಿಯ ಮಗ ಏನಿರ್ತಾನೆ ಉತ್ತಮ, ಅವನು ಅವನ ತಂದೆಯ ತೊಡೆಯ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇರ್ತಾನೆ, ನಗ್ತಾ ಇರ್ತಾನೆ, ಅಪ್ಪನ ಜೊತೆ ಪ್ರೀತಿಯಿಂದ ಒಂದು ಸಮಯನ ಕಳೀತಾ ಇರ್ತಾನೆ. ಅದೇ ಸಮಯಕ್ಕೆ ಏನು ಮಾಡ್ತಾನೆ ಧ್ರುವ, ನಾನು ಕೂಡ ನನ್ನ ತಂದೆ ಜೊತೆ ಆಟ ಆಡಬೇಕು, ನಾನು ನನ್ನ ತಂದೆಯ ತೊಡೆ ಮೇಲೆ ಕೂತ್ಕೋಬೇಕಂತ ಓಡಿ ಓಡಿ ಬರ್ತಾನೆ. ಓಡಿ ಓಡಿ ಬಂದು ಪ್ರೀತಿಯಿಂದ ಓಡಿ ಬರ್ತಿರ್ತಾನೆ. ಆ ಸಮಯಕ್ಕೆ ಅವನ ಮಲತಾಯಿ ಅಲ್ಲಿಗೆ ಬರ್ತಾಳೆ, ರಾಜನಿದ್ದಲ್ಲಿಗೆ ಬರ್ತಾಳೆ ಮಲತಾಯಿ. ಆ ಬಂದಾಗ ಏನ ಬಂದು ಏನು ಧ್ರುವ ಓಡಿ ಬರ್ತಿರ್ತಾನೆ, ತಂದೆ ಸಮೀಪಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ ಅವನ ಚಿಕ್ಕ. ಏನಾಗ ಅವರ ಚಿಕ್ಕಮ್ಮ ಬಿಡೋದಿಲ್ಲ, ಅವನಿಗೆ ಬೇಜಾರಾಗುತ್ತೆ. ಯಾಕೆ ಚಿಕ್ಕಮ್ಮ ನನ್ನ ತಡೀತಿದ್ದೀರಾ, ನಾನು ನನ್ನ ತಂದೆ ಜೊತೆ ಆಟ ಆಡ್ತೀನಿ ಅಂತ ಆ ಧ್ರುವ ಹೇಳ್ತಾನೆ. ಎಷ್ಟು ಕೇಳಿದ್ರು ಕೂಡ ಅವನ ಚಿಕ್ಕಮ್ಮ ಬಿಡೋದಿಲ್ಲ. ಏನಾಗುತ್ತೆ ಆ ಸಮಯದಲ್ಲಿ ಧ್ರುವನಿಗೆ ತುಂಬ ಬೇಜಾರಾಗುತ್ತೆ, ನೋವುಂಟಾಗುತ್ತೆ ಮನಸ್ಸಿಗೆ. ಅವನು ಕೇಳ್ಕೊತಾನೆ, ಚಿಕ್ಕಮ್ಮ ನಾನು ತಂದೆ ಒಟ್ಟಿಗೆ ಆಟ ಆಡ್ತೀನಿ, ತಮ್ಮನ ಜೊತೆ ಆಟ ಆಡ್ತೀನಿ ಅಂದಾಗ ಆಗ ಚಿಕ್ಕಮ್ಮ ತುಂಬ ಅವನಿಗೆ ತುಂಬ ಒಂಥರ ಮನಸ್ಸಿಗೆ ಬೇಜಾರಾಗೋ ಥರ ಮಾತಾಡ್ತಾಳೆ. ನೀನು ನಿನ್ನಮ್ಮ ಈ ಅರಮನೆಯಲ್ಲಿರೋದಕ್ಕೆ ನಾಲಾಯಕ್ ಅಂತ ಬೈದು ಧ್ರುವನನ್ನು ಕಳಿಸ್ತಾಳೆ. ಆಗ ಧ್ರುವ ಹೋಗೋದಿಲ್ಲ, ಇಲ್ಲ ನಾನು ತಂದೆ ಜೊತೆ ಆಟ ಆಡಬೇಕಂತ ಹೇಳ್ತಾನೆ. ಹಾಗೆ ಹೇಳ್ತಾಳೆ ಅವರ ಮಲತಾಯಿ ಹೇಳ್ತಾಳೆ, ನೀನು ನಿನ್ನ ತಂದೆ ಜೊತೆ ಆಟ ಆಡಬೇಕಂದ್ರೆ ಹೋಗಿ ನಾರಾಯಣನಲ್ಲಿ ತಪಸ್ಸು ಮಾಡು, ಮತ್ತೆ ಒಂದು ಪುನರ್ಜನ್ಮವನ್ನು ಎತ್ತಿ ಬಾ, ಈ ಜನ್ಮದಲ್ಲಂತೂ ಅದು ಸಾಧ್ಯ ಇಲ್ಲ ಅಂತ ಹೇಳಿ ಬೈದು ಅವನನ್ನು ಕಳಿಸ್ಬಿಡ್ತಾಳೆ ಆ ಒಂದು ಅರಮನೆಯ ಜಾಗದಿಂದ. ಆವಾಗ ಅಲ್ಲೇ ಇದ್ದ ರಾಜ ಏನೂ ಮಾತಾಡೋದಿಲ್ಲ, ಎಲ್ಲವನ್ನ ನೋಡಿಕೊಂಡು ಸುಮ್ಮನೆ ಇರ್ತಾನೆ. ಅಷ್ಟು ಪ್ರೀತಿ ಚಿಕ್ಕ ಹೆಂಡತಿ ಮೇಲೆ, ಸುರುಚಿ ಮೇಲೆ ಅಷ್ಟು ಪ್ರೀತಿ. ಆಗ ಧ್ರುವನಿಗೆ ತುಂಬ ಮನಸ್ಸಿಗೆ ನೋವುಂಟಾಗಿ ಅವನ ತಾಯಿ ಹತ್ರ ಓಡಿ ಹೋಗ್ತಾನೆ. ಅವನ ತಾಯಿ ಹತ್ರ ಓಡೋದಾಗ ಸುನೀತಿ ಹತ್ರ ಓಡಿ ಹೋಗ್ತಾನೆ. ಓಡಿ ಹೋಗಿ ಹೇಳ್ತಾನೆ, ನಡೆದದ್ದೆಲ್ಲ ವಿವರಿಸ್ತಾನೆ. ಅಮ್ಮ, ಯಾಕೆ ನಮಗಿಷ್ಟು ಕಷ್ಟ, ಇಷ್ಟು ನೋವು, ನಮಗೆ ಯಾಕೆ ಎಲ್ಲರ ಥರ ಒಂದು ಅಧಿಕಾರ ಇಲ್ಲಿ ಇಲ್ಲ, ನನ್ನ ತಂದೆ ಜೊತೆ ನಾನು ಆಟ ಆಡಬಾರ್ದಾ, ಯಾಕೆ ನೀನು ಅಪ್ಪನ ಜೊತೆ ಯಾಕಿರೋದಿಲ್ಲ ಅಂತೆಲ್ಲ ಕೇಳಿ ಹೇಳ್ತಾನೆ. ಓಡಿ ಹತ್ಕೊಂಡೋಗಿ ಅಮ್ಮನನ್ನು ತಪ್ಕೊತಾನೆ. ಆಗ ಅವರ ಆಗ ಅವ್ರ ತಾಯಿ ಅವನಿಗೆ ಸಮಾಧಾನ ಮಾಡ್ತಾರೆ, ನೀನೇನು ಯೋಚನೆ ಮಾಡಬೇಡ ಧ್ರುವ, ನಾನು ನತಾದೃಷ್ಟೆ, ನನ್ನಂಥವಳ ಹೊಟ್ಟೆಯಲ್ಲಿ ಹುಟ್ಟಿದ್ಯಲ್ಲ ನೀನು ಕೂಡ ನತಾದೃಷ್ಟ. ನಮ್ಮ ಈಗಿನ ಜೀವನ ಏನಿದೆ ನಾವು ಹೀಗೆ ಕಳಿಬೇಕು, ನಮಗೆ ಯಾವುದೇ ಪ್ರೀತಿ ಸಿಗಲ್ಲ, ಆಸರೆ ಸಿಗಲ್ಲ. ಯಾಕಂದರೆ ನಿನ್ನ ತಂದೆ ನನ್ನ ಹೆಂಡತಿ ಥರ ಅಲ್ಲ, ಒಬ್ಬ ಸೇವಕಿಯ ಥರ ಕೂಡ ನೋಡೋದಿಲ್ಲ, ಅಂಥದ್ರಲ್ಲಿ ನಿನ್ನನ್ನು ಪ್ರೀತಿ ಮಾಡ್ತಾರಾ ಅಂತ ಹೇಳಿ ತುಂಬ ಬೇಜಾರಿಂದ ಹತ್ಕೊಂಡು ಮಗನನ್ನು ಸಂತೈಸ್ತಾರೆ. ಆ ಸಂತೈಸಿದಾಗ ಮಗನಿಗೆ ಆವಾಗ ಒಂದು ಮನಸ್ಸಿಗೆ ಒಂದು ದೃಢ ನಿರ್ಧಾರ ಬರುತ್ತೆ ಧ್ರುವನಿಗೆ. ಆಗ ಹೇಳ್ತಾನೆ, ಅಮ್ಮ ನಾನು ಇದಕ್ಕೊಂದು ತಕ್ಕ ಪಾಠ, ನನ್ನ ಯೋಗ್ಯತೆ ಏನು, ನಾನೇನು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ನಾನು ಎಲ್ರಿಗಿಂತ ಜಾಸ್ತಿ ಆಗ್ತೀನಿ, ನಾನು ಖಂಡಿತ ತಪಸ್ಸನ್ನು ಮಾಡ್ತೀನಿ, ನನ್ನ ಏನು ಮಲತಾಯಿ ಹೇಳಿದ್ದಾಳೆ ಹಾಗೆ ಹೋಗಿ ಶ್ರೀಮನ್ನಾರಾಯಣನ ತಪಸ್ಸನ್ನು ಮಾಡಿ ಪ್ರತಿಯೊಂದನ್ನು ಪಡ್ಕೊಂಡು ಬರ್ತೀನಿ ನಿನಗೋಸ್ಕರ ಅಂತ ಹೇಳಿ ಆ ಪುಟ್ಟ ಮಗು ದೃಢ ಸಂಕಲ್ಪ ದೃಢ ಸಂಕಲ್ಪ ಮಾಡಿ ಕಾಡಿಗೆ ಹೊರಡ್ತಾನೆ. ಕಾಡಿಗೆ ಹೋಗಿ ನಾನು ನಾರಾಯಣನನ್ನು ಕುರಿತು ತಪಸ್ಸು ಮಾಡ್ತೀನಿ, ನಾನೆಲ್ಲವನ್ನ ಪಡ್ಕೊತೀನಿ ಅಂತ ದೃಢ ನಿರ್ಧಾರ ಮಾಡಿ ತನ್ನ ಮಲತಾಯಿಯ ಮಾತಿಂದ ಬೇಸತ್ತು ನೊಂದು ಕಾಡಿಗೆ ಹೊರಡ್ತಾನೆ. ಆ ಒಂದು ಐದು ವರ್ಷದ ಹುಡುಗ ಹೇಗೆ ತಪಸ್ಸು ಮಾಡ್ತಾನೆ, ಆರು ತಿಂಗಳು ಊಟ ನಿದ್ದೆ ಇಲ್ಲದೆ.
ಹೇಗೆ ತಪಸ್ಸು ಮಾಡ್ತಾನೆ, ಹಾಗೆ ನಾರಾಯಣ ಪ್ರತ್ಯಕ್ಷ ಆಗಿ ಏನು ವರವನ್ನು ಕೊಡ್ತಾನೆ, ಅವನ ತಂದೆ ಮತ್ತು ಮಲತಾಯಿ ಮಲತಾಯಿಯ ಮಗನಿಗೆ ಏನು ಶಾಪ ಕೊಡ್ತಾನೆ ಭಗವಂತ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಥರ ವಿಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಏನಾದರೂ ನಿಮಗೆ ಇದರಲ್ಲಿ ಗೊಂದಲಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಮತ್ತಷ್ಟು ಈ ಥರ ಸನಾತನ ಕಥನದ ಧರ್ಮದ ಒಂದು ಕತೆಗಳನ್ನು ತಿಳಿಸ್ಕೊಡ್ಲಿಕ್ಕೆ ಮತ್ತಷ್ಟು ಪ್ರಯತ್ನ ಪಡ್ತೀನಿ. Thank you. Jai Shriram.